ಬೇಲೂರು ತಾಲೂಕಿನ ಗಡಿಭಾಗದ ಹಳ್ಳಿಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಸುದ್ದಿ ತಿಳಿದ ಸುತ್ತಮುತ್ತಲಿನ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಅರಳಿ ಬೇಲೂರು ತಾಲೂಕಿನ ಗಡಿಭಾಗದ ಹಳ್ಳಿಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಸುದ್ದಿ ತಿಳಿದ ಸುತ್ತಮುತ್ತಲಿನ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಮಂಗಳವಾರ ತಾಲೂಕಿನ ಹೋಬಳಿಯ ಮುರೆಹಳ್ಳಿ ಗ್ರಾಮದಲ್ಲಿ ಮನೆಗೆ ನುಗ್ಗಿ ಕಳ್ಳತನ ಮಾಡಲಾಗಿರುವ ಘಟನೆ ಬೆಳಕಿಗೆ ಬಂದಿದ್ದು, ಗ್ರಾಮದ ಕೂಲಿ ಕಾರ್ಮಿಕರಾದ ದಿನೇಶ್, ಗಂಗರಾಜು, ಗುಲಾಬಿ ಹಾಗೂ ರಾಜಮ್ಮ ಎಂಬುವರ ನಾಲ್ಕು ಮನೆಗಳ ಹಿಂಬದಿಯ ಬಾಗಿಲುಗಳನ್ನು ಮುರಿದು ಅಪರಿಚಿತ ವ್ಯಕ್ತಿಗಳು ಮನೆಯ ಬೀರುವಿನಲ್ಲಿ ಇಡಲಾಗಿದ್ದ ಲಕ್ಷಾಂತರ ಮೌಲ್ಯದ ಹಣ, ಓಲೆ, ಉಂಗುರ, ಕಾಲ್ಚೈನ್ ಸೇರಿದಂತೆ ಇನ್ನಿತರ ಚಿನ್ನಾಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ಆರೋಪಿಗಳ ಪತ್ತೆಗಾಗಿ ಅರಳಿ ಪೊಲೀಸರು ಶ್ವಾನ ಹಾಗೂ ಬೆರಳಚ್ಚು ತಜ್ಞರೊಂದಿಗೆ ಗ್ರಾಮದಲ್ಲಿ ಶೋಧ ಕಾರ್ಯ ನಡೆಸಿದ್ದು, ಘಟನೆಯ ಬಗ್ಗೆ ಯಾವುದೇ ಸುಳಿವು ಸಿಗದಿರುವುದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಗ್ರಾಮದಲ್ಲಿ ಬಹುತೇಕ ಕೂಲಿ ಕಾರ್ಮಿಕರೇ ಹೆಚ್ಚಾಗಿ ವಾಸ ಮಾಡುತ್ತಿದ್ದು, ಎಂದಿನಂತೆ ತೋಟದ ಕೆಲಸಕ್ಕೆ ತೆರಳಿದ್ದ ಸಂದರ್ಭ ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿಕೊಂಡ ಕಳ್ಳರು ತಮ್ಮ ಕೈಚಳಕ ತೋರಿಸಿ ಪರಾರಿಯಾಗಿದ್ದಾರೆ. ಇತ್ತೀಚೆಗೆ ಚಿನ್ನದ ಬೆಲೆ ಏರಿಕೆಯ ಬೆನ್ನಲ್ಲೇ ಗ್ರಾಮೀಣ ಭಾಗದಲ್ಲಿ ಒಂಟಿ ಮನೆಗಳು ಸೇರಿದಂತೆ ಮನೆಗೆ ನುಗ್ಗುವವರ ಸಂಖ್ಯೆ ಹೆಚ್ಚಳವಾಗಿದ್ದು, ಕೃತ್ಯವನ್ನು ಸ್ಥಳೀಯರು ಅಥವಾ ಹೊರಗಿನ ವ್ಯಕ್ತಿಗಳು ಮಾಡಿದ್ದಾರೆ ಎಂಬುದು ತನಿಖೆಯಿಂದ ಗೊತ್ತಾಗಲಿದೆ. ಈ ಘಟನೆ ಮಾಸುವ ಮುನ್ನವೇ ಗುರುವಾರ ಬೆಳಗಿನ ಜಾವ ಹತ್ತಿರದ ನಾಗರಾಜ್ ಎಂಬುವರಿಗೆ ಸೇರಿದ ಮನೆಯ ಕಿಟಕಿಯ ಗಾಜುಗಳನ್ನು ಒಡೆದು ಮನೆಯೊಳಗೆ ಪರಿಶೀಲಿಸಿ ಬಾಗಿಲನ್ನು ಮುರಿದು ಒಳಪ್ರವೇಶಿಸಿ ಚಿನ್ನಾಭರಣಗಳನ್ನು ಹುಡುಕಿದ್ದಾರೆ. ಆದರೆ ಯಾವುದೇ ಮೌಲ್ಯಯುತ ವಸ್ತುಗಳು ಇಲ್ಲದ ಕಾರಣ ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ ಭಾಗದಲ್ಲಿ ಸರಣಿ ಹಗಲು ದರೋಡೆ ಮುಂದಾಗುತ್ತಿದ್ದು, ಪೊಲೀಸ್ ಇಲಾಖೆ ಹೆಚ್ಚಿನ ಗಮನ ಹರಿಸಬೇಕು. ಅಲ್ಲದೆ ಆಗಿಂದಾಗ್ಲೇ ಗ್ರಾಮಗಳಿಗೆ ಬೀಟ್ ಕೊಡುತ್ತಿರಬೇಕು. ಆಗ ಮಾತ್ರ ಕಳ್ಳ ಕದೀಮರಿಗೆ ಭಯ ಹುಟ್ಟಿಸಲು ಸಾಧ್ಯ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ಇಬ್ರದು ಎಲ್ಲ ಇತ್ತು. ಅದನ್ನೆಲ್ಲ ಪೂರ ಬಾಗಿಲೆಲ್ಲ ಒಡೆದು, ಗಾಡ್ರೇಜ್ ಬೀರೆಲ್ಲ ಒಡೆದು ಫುಲ್ ಎಲ್ಲ ತೊಗೊಂಡೋಗಿದ್ದಾರೆ. ಆಮೇಲೆ ನಾವು ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು FIR ಹಾಕಿ, ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆಲ್ಲ ದರೋಡೆ ಆಗಿದೆ, ಅವರು ಎಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಏನಂದ್ರೆ ಈಗ ಹತ್ತಾರು ವರ್ಷದಿಂದನೂ ಗಾರೆ ಕೆಲಸ ಮಾಡೋದು ನಾವು. ನಮ್ಮ ಮನೆಯವ್ರು ಕೂಲಿ ಮಾಡ್ತಾರೆ. ನಮ್ಮ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ಕೊಂಡು ಎಷ್ಟೆಲ್ಲ ಕೂಡಿ ಇಟ್ಕೊಂಡಿದ್ನು ಅದನ್ನು ಕದೀತಾರೆ. ಈಗ ಇದನ್ನು ಕ್ರಮವಾಗಿ ತಗೊಂಡು ಪೊಲೀಸ್ ಇಲಾಖೆ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊಡ್ತೀವಿ.
ಗೊತ್ತಿಲ್ಲ, ಎಂಥದ್ದು ಇಲ್ಲ. ಬರೀ ಕಳ್ಳರುಗಳಿಗೆ ರಾಜ್ಯಭಾರ. ಹಗಲ್ಗಳ್ಳರು ಶುರುವಾಗ್ಯಾರೆ. ಹಗಲ್ಗಳ್ತನ ಈ ಥರ ಮಾಡಿದ್ರೆ ಮನೆ ಮಠ ಬಿಟ್ಕೊಂಡು ನಾವೆಲ್ಲರೂ ಹೋದ್ರೆ ಏನು ಮಾಡೋದು? ಹೇಗೆ ಮಾಡಿ ಏನು ಜೀವನ ಮಾಡೋದು ಹೆಂಗೆ? ಕೂಲಿ ನಾಲಿ ಮಾಡಕ್ಕೆ ಹೋಗಿರ್ತವೆ, ಹೇಗೆ ಈ ಥರ ಆಗ್ಬಿಟ್ರೆ ಸಹ ಅಂತ ನಾವು ನೋಡಿದ್ದಾರೆ. ಈಗ ನೋಡ್ರಿ, ಅಲ್ಲಿ ಏನು ಭಯ ಇಲ್ದದಕ್ಕೆ ತಾನೇ ನಿನ್ನೆ ಇಲ್ಲಿ ಬಂದು 8 ಗಂಟೆಯಲ್ಲಿ ನುಗ್ಗಿ ಬಂದು ಹೋಗಿರೋದು. ಒಳಗಡೆ ಏನೂ ಸಿಕ್ಕಿಲ್ಲ. ನುಗ್ಗಿ ಎಲ್ಲ ಎತ್ತಾಡಿ ಎಲ್ಲ ಹೋಗಿದ್ದಾರೆ. ಬಾಗಿಲು ಎಲ್ಲ ಒಡೆದು ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಮಾಡಿ ಹೋಗಿದ್ದಾರೆ. ಏನು ಮಾಡೋದು? ಈ ಥರ ಆಗ್ಬಿಟ್ರೆ ಏನು ಮಾಡೋದು ಈಗ ಹೇಗೆ ಅನ್ನೋದು ಗೊತ್ತಾಗ್ತಾಯಿಲ್ಲ ನಮಗೆ. ಅದ್ರ ಬಗ್ಗೆ ಒಂಚೂರು ಜಾಗೃತೆ ವಹಿಸಿ ಸ್ವಲ್ಪ ನಿಭಾಯಿಸ್ಬೇಕು. ಏನು ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಜೀವನ ಮಾಡೋದು? ಹೆಂಗೆ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ ಸಂಘ.
ಈ ಸಂದರ್ಭದಲ್ಲಿ ಘಟನಾ ಸ್ಥಳಕ್ಕೆ ಅರಳಿ ಪಿಎಸ್ಐ ಶೋಭಾ ಭರಮಣ್ಣರವರು ಭೇಟಿ ನೀಡಿ ಸ್ಥಳೀಯರಿಂದ ಮಾಹಿತಿ ಪಡೆದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಗಣೇಶ್, TV 46 news Kannada, Belur.
You are watching TV 46 News Kannada.